ಧರ್ಮನಿಷ್ಠೆ ಮತ್ತು ಧರ್ಮಾಂಧತೆ ಒಂದೇ ವಿಷಯವಲ್ಲ. ಸದಾಚಾರವು ಜನರನ್ನು ಬೆಳಕಿನ ಹಾದಿಗೆ ಕರೆದೊಯ್ಯುತ್ತದೆ, ಧರ್ಮಾಂಧತೆ ಜನರಿಗೆ ಹೋಗುತ್ತದೆ, ವಿನಾಶಕ್ಕೆ ಕಾರಣವಾಗುತ್ತದೆ. ನಾನು ಈ ದೇಶದ ಜನರಿಗೆ ಧಾರ್ಮಿಕ ಈ ದೇಶದ ಕಾರಣ ನಾನು ಹೇಳುವುದಿಲ್ಲ, ಹೆಚ್ಚಿನ ಜನರು ಮತಾಂಧರು. ಅನೇಕ ವಿಷಯಗಳು ಹಿಂತಿರುಗುತ್ತವೆ, ಹಿಂದಕ್ಕೆ ತಿರುಗಿಸಬಹುದು, ಆದರೆ ಸಮಯವನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ. ಹೌದು ಮತ್ತು ಇಲ್ಲ ಎಂಬುದು ಅತ್ಯಂತ ಹಳೆಯ ಮತ್ತು ಕಿರಿಯ ಪದಗಳು. ಆದರೆ ಈ ಎರಡು ವಿಷಯಗಳನ್ನು ಹೇಳಲು ಯೋಚಿಸುವುದು ಹೆಚ್ಚು. ಪ್ರೀತಿಯ ಸಂತೋಷವು ಚಿಕ್ಕದಾಗಿದೆ, ಆದರೆ ನೋವು ಜೀವನದುದ್ದಕ್ಕೂ ಇರುತ್ತದೆ. ನೀವು ಬಡವರಾಗಿ ಜನಿಸಿದರೆ ಇದು ನಿಮ್ಮ ತಪ್ಪು ಅಲ್ಲ, ಆದರೆ ನೀವು ಬಡತನದಿಂದ ಸತ್ತರೆ ಹೋಗು, ಆದರೆ ಅದು ನಿನ್ನ ತಪ್ಪು. ಬದುಕಿನಂತೆ ಬದುಕುತ್ತಿಲ್ಲ. ಪ್ರಸಿದ್ಧರಾಗಿರುವುದು ಎಂದಿಗೂ ಸುಂದರ ಜೀವನವಾಗಲಾರದು. ಅಸಹಾಯಕರನ್ನು ಧಿಕ್ಕರಿಸಬಾರದು, ಏಕೆಂದರೆ ಜನರು ಮಾತ್ರ ಜೀವನದಲ್ಲಿ ಸ್ವಲ್ಪ ಸಮಯ ಅಸಹಾಯಕತೆಯನ್ನು ಅನುಭವಿಸುವಿರಿ. ಸಾಧನೆಗೂ ನಿರೀಕ್ಷೆಗೂ ಇರುವ ವ್ಯತ್ಯಾಸವೇ ದುಃಖ. ಆದ್ದರಿಂದ ನಿಮ್ಮ ನಿರೀಕ್ಷೆಗಳನ್ನು ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ದುಃಖವು ಕಡಿಮೆಯಾಗುವುದನ್ನು ನೀವು ನೋಡುತ್ತೀರಿ. ಗಾಯಗೊಂಡವನು ತನ್ನ ನೋವನ್ನು ಮರೆಯುವಷ್ಟು ಸುಲಭವಾಗಿ, ಅವಮಾನಿತ ವ್ಯಕ್ತಿ ಅವಮಾನಗಳನ್ನು ಸುಲಭವಾಗಿ ಮರೆಯುವುದಿಲ್ಲ.